ಫೈನ್. ನಾನು ಲೋಕೇಶ್ವರ್ ಸರ್, ಒಂದು ಕಡೆ ಜೈಲ್ ಮ್ಯಾನ್ಯಲ್ ಇರುತ್ತೆ ಸರ್, ಅಗ್ರಿ, ನಾನು ಒಪ್ಕೋತೀನಿ ಇದನ್ನು, ನಾವು ಯಾರಿಗೂ ಗೊತ್ತಿಲ್ಲದಿರೋ ವಿಷಯ ಏನಲ್ಲ. ಇನ್ನೊಂದು ಕಡೆ ಕೆಲವ್ರಿಗೆ ಅದು ಆಫ್ the record ಕೇಳಿದಾಗ ಹೇಳ್ಬಿಡ್ತಾರೆ, ತೀರಾ ಹಂಗೆಲ್ಲ ನಾವು ಮಾಡೋಕ್ಕಾಗಲ್ಲ ಸರ್, ಏನೋ ಕೇಳ್ತಾರೆ, ಏನೋ ಅವನ ಕರ್ಮಕ್ಕೆ ಏನೋ ಬಂದ್ಬಿಟ್ಟಿರ್ತಾನೆ ಇಲ್ಲಿ ಅಂತ ಕೆಲವೊಂದು ಪೇಸ್ಟೋ, ಒಂದು ಬ್ರಷ್ಷೋ, ಅವನಿಗೇನೋ ಒಂದು ಸಿಗರೇಟೋ ಕೊಟ್ಟಿರಬಹುದು ಸರ್, ನಾನು ಅಲ್ಲಗಳೆಯಲ್ಲ ಇದನ್ನು. ಆದರೆ ರಾಜಾತಿಥ್ಯ ಪಡ್ಕೊಂಡ್ಬಿಟ್ಟಿದ್ದ ಇವನು ಅಂತ ಒಂದೇ ಒಂದು ಕಾರಣಕ್ಕೆ ಆ ಮನುಷ್ಯ ಸರಿಸುಮಾರಾಗಿ ಇವತ್ತಿಗೆ 14 kg ಕಡಿಮೆ ಆಗಿರ್ಬೇಕು ಸರ್. ಆ ಒಬ್ಬ ವ್ಯಕ್ತಿ ಬಗ್ಗೆ ನಾನು ಮಾತ್ರ ಈಗ ಮಾತಾಡ್ತಿರೋದು. ಬೇರೆಯವ್ರ ಕಥೆಗಳಲ್ಲಿ ಒಬ್ಬ 7 kg ಕಡಿಮೆ ಆಗಿರ್ಬೇಕು, ಒಬ್ಬ 6 kg ಕಡಿಮೆ ಆಗಿರ್ಬೇಕು, ಬೇರೆ ವಿಚಾರ ಇದು. ಕೇಳ್ಕೊಳ್ತಿರೋದು ಏನು ಅಂತ ಬಂದರೆ, ಒಂದು ಹಾಸಿಗೆ, ಒಂದು ದಿಂಬು, ಒಂದು ಬೆಳಕು. ಸರ್, ನಮಗೂ ನಿಮಗೂ ಒಂದು ಚೆನ್ನಾಗಿ ಒಂದು ಅನುಭವ ಆಗಿರುತ್ತೆ. ಮನೆಗಳಲ್ಲಿ ಬೇಕಾದ್ರೆ ಚೆಕ್ ಮಾಡಿಬಿಡೋಣ. ಈ ಯಾವಾಗಾದ್ರು ಸೈಕ್ಲೋನ್ ಬಂದ್ಬಿಡುತ್ತೆ ಸರ್, 15 ದಿನನೋ 20 ದಿನನೋ ಬಿಸಿಲಿನ ದರ್ಶನವೇ ಇರಲ್ಲ. ಮನೆಗಳಲ್ಲಿ ನಾವು ಶೂ ರ್ಯಾಕಲ್ಲಿ ಏನಾದರೂ ಲೆದರ್ ಶೂಗಳು ಇಟ್ಟಿದ್ರೆ ಫಂಗಸ್ ಬಂದಿರುತ್ತೆ ಸರ್, ಫಂಗಸ್ ಬಂದಿರುತ್ತೆ. ಯಾವುದೋ ಒಂದು ಕಬೋರ್ಡಲ್ಲಿ ನಾವು ಏನು ಮಾಡಿರ್ತೀವಿ, ಒಂದು ಪರ್ಸು ಲೆದರ್ದೇನೋ ಐಟಮ್ ಇಟ್ಟಿರ್ತೀವಿ, ಗೊತ್ತೇ, ಕೆಲವು ಜಾಕೆಟ್ ಇಟ್ಟಿರ್ತೀವಿ ಸರ್, ಫಂಗಸ್ ಬಂದ್ಬಿಟ್ಟಿರುತ್ತೆ. ದರ್ಶನ್ ತೀರಾ ಫಂಗಸ್ಸನ್ನ ಸುಳ್ಳು ಹೇಳಿ ಇಲ್ಲೊಂದು ಬಿಸಿಲಿಗೆ ಕೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಮೋರೋವರ್ ಇದರಲ್ಲಿ ಅಕಸ್ಮಾತ್ ಬಿಸಿಲಿಗೆ ಆ ಮನುಷ್ಯನ ಬಿಟ್ಟು ಬಿಡುವುದರಿಂದ, ಯಾಕಂದರೆ ನಮ್ಮ ಇಂಡಿಯಾದ ಯಾವುದೇ ಕಾರಾಗೃಹ ಕೂಡ ಶಿಕ್ಷೆಯನ್ನ ಮಾನದಂಡವನ್ನಾಗಿಟ್ಕೊಂಡು ಕಟ್ಟಿರ್ತಕ್ಕಂಥ ಗೋಡೆಗಳಲ್ಲ. ಭಾರತದ ಯಾವುದೇ ಕಾರಾಗೃಹದ ಗೋಡೆ ಮನಃ ಪರಿವರ್ತನೆ ಉದ್ದೇಶ ಇಟ್ಕೊಂಡು ಕಟ್ಟಿರ್ತಕ್ಕಂಥ ಗೋಡೆ ಇದು ಒಂದು. ಮತ್ತು ಶಿಕ್ಷೆ ಆಗಿರತಕ್ಕಂಥ ಅಪರಾಧಿ ಕೂಡ ದರ್ಶನ್ ಸೋಫಾರ್ ಅಲ್ಲ, ನಾವು ಕ್ಲೀನ್ ಚಿಟ್ಟು ಕೊಡ್ತಾ ಇಲ್ಲ ಇಲ್ಲಿ. ಹಾಗಿದ್ದಾಗ ಇದನ್ನು ಅಕಸ್ಮಾತ್ ಈ ಮ್ಯಾನ್ಯಲಲ್ಲಿ ಇರೋ ಪ್ರಕಾರವೋ ಇಲ್ದಿರೋ ಪ್ರಕಾರವೋ ಇಷ್ಟು ಒದಗಿಸಿ ಕೊಟ್ಟುಬಿಟ್ರೆ ಜೈಲಲ್ಲಿ ಯಾವುದಾದ್ರೂ ಜೈಲಧಿಕಾರಿ ಏನಾದರೂ ಕಳ್ಕೊಳ್ತಾರ ಅಂತ ನನ್ನ ಬೇಸಿಕ್ ಕ್ವಶನ್ ಸರ್.
ರಮಾಕಾಂತ್ ಅವರೇ, ಒಬ್ಬೊಬ್ಬ ವ್ಯಕ್ತಿ ಒಂದೊಂದ್ ತರ ಜೀವನ ಕಟ್ಕೊಂಡ್ ಬಂದಿರ್ತಾರೆ.
ಹ್ಮ್
ಒಬ್ರು ಚಾಪೆ ಮೇಲೆ ಮಲಗಿ ರೂಢಿ ಇಟ್ಕೊಂಡಿರೋರು ಇದ್ದಾರೆ, ಕಲ್ ಮೇಲೆ ಮಲ್ಕೊಂಡ್ ಬೆಳ್ಕೊಂಡ್ ಬಂದಿರೋರು ಇದ್ದಾರೆ, ಬೆಡ್, ಇನ್ನೊಬ್ರು ಕುಷನ್ನು ತರಾವರಿಲಿ ಬೆಳ್ಕೊಂಡ್ ಬಂದಿರ್ತಾರೆ.
ಹ್ಮ್ ಹ್ಮ್
ಅದೆಲ್ಲದೂ ಅವ್ರವ್ರಿಗೆ ಬಿಟ್ಟಿದ್ದೆ.
ಹ್ಮ್ ಹ್ಮ್
ಆದ್ರೆ ಒಬ್ಬ ಆರೋಪಿತನಾದಾಗ ಜೈಲಲ್ಲಿ ಏನ್ ಮಿನಿಮಮ್ ಕೊಡ್ಬೋದು ಈ ಲೆವೆಲ್ ಅವ್ನ್ಗು ಆ ಲೆವೆಲ್ ಅವ್ನ್ಗು ಅಂತ ಎಲ್ಲಾ ಲಾ ಮೇಕರ್ಸ್ ಕೂತ್ಕೊಂಡು ಚರ್ಚೆ ಮಾಡಿ, ಪೊಲೀಸ್ ಮ್ಯಾನ್ಯುಯಲ್ ನಾವೆಂಗೆ ನಮ್ಮಲ್ಲಿ ಕೆಲವು ವಿಚಾರಕ್ಕೆ ಮಾಡಿದ್ದಾರೆ, ಹಂಗೆ ಜೈಲ್ ಮ್ಯಾನ್ಯುಯಲ್ ಅಂತಾನು ಅವ್ರು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅದ್ರಲ್ಲಿ ಪ್ರಕಾರ ಒಬ್ಬ ವ್ಯಕ್ತಿಗೆ ಎಷ್ಟೊತ್ತಿಗೆ ಎಷ್ಟು ಊಟ ಕೊಡ್ಬೇಕು, ಅವ್ನ್ ಬದುಕಕ್ಕೆ ಏನು ಕೇರ್ ತಗೋಬೇಕು ಅನ್ನೋ ವಿಚಾರ ಸಹ ಚರ್ಚೆ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಷ್ಟೆಲ್ಲಾ ತುಂಬಾ ಯೋಚನೆ ಮಾಡಿ ಅವ್ರಿಗೆ ತಲುಪಿಸೋ ಪ್ರಯತ್ನಕ್ಕೆ ಅದಕ್ಕೆ ಆಫೀಸರ್ಸು, ಗಾರ್ಡ್ಗಳು, ಸ್ಟಾಫ್ ಎಲ್ಲಾ ಲೆವೆಲ್ ಅಲ್ಲೂ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ.
ಹ್ಮ್ ಹ್ಞೂ ಹ್ಞೂ
ಮತ್ತೆ ಅಲ್ಲಿ ಅವ್ರಿಗೆ ಕುಡಿಯೋ ನೀರು ಸಹ ಸ್ವಚ್ಛವಾಗಿದೆಯಾ ಅಂತ ಟೆಸ್ಟ್ ಮಾಡುವಂತ ವ್ಯವಸ್ಥೆನೂ ಇದೆ, ತಮ್ಗೆ ಗೊತ್ತಿರ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ಬಿಸಿಲು ಬೀಳೋದೇ ಇಲ್ಲ ಅನ್ನೋ ಪರಿಸ್ಥಿತಿ ಈ ಟ್ರಯಲ್ ಅಕ್ಯೂಸ್ಗಳಿಗಿಲ್ಲ.
ಹ್ಞೂ
ಬಿಸಿಲು ಬೀಳುತ್ತೆ.
ಹ್ಞೂ
ಯಾಕೆಂದ್ರೆ ಇವ್ರು ಏನ್ ಹೇಳಿದ್ದಾರೆ ಇದ್ರ ಬಗ್ಗೆ ಒಂದು ಜುಡಿಷಿಯರಿ ಟೀಮ್ ಆಲ್ರೆಡಿ ಹೋಗಿ ಯಾವ್ರನ್ನೆಲ್ಲ ಪರಿಶೀಲನೆ ಮಾಡಿ ವಿಚಾರ ಹೇಳಿಕೆಗಳು ಮಾಡ್ಕೊಂಡು ಬಂದು ಕೋರ್ಟ್ಗೆ ವರದಿನೂ ಕೊಟ್ಟಾಗಿದೆ.
ಹ್ಞೂ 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 ಹ್ಞೂ
ಯಾವ ಫಂಗಸ್ಸು ಇಲ್ಲ, ಮತ್ತೊಂದಿಲ್ಲ, ಫೆಸಿಲಿಟೀಸ್ ಎಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ, ಆ ತರದ್ದೇನಿಲ್ಲ ಅಂತ ಹೇಳಿ ಕೊಟ್ಟು ಆಗಿದೆ.
ಹ್ಞೂ ಹ್ಞೂ
ಮತ್ತೆ ಇವರು ಅದೇ ವಿಚಾರಕ್ಕೆ ಮುಂದುವರಿತಾ ಇದ್ದಾರೆ ಅಂದ್ರೆ ಇದು ಬೇರೆ ಸುಮ್ನೆ ಒಂದಷ್ಟು ಇಶ್ಯೂಸ್.
ಹ್ಞೂ ಲೋಕೇಶ್ವರ್ ಸರ್, ನಾನು ಒಂದು ಪ್ರಶ್ನೆ ಕೇಳ್ತೀನಿ ಸರ್. ಇಲ್ಲಿ ಯಾರು ಪರ ಅಂತನೂ ಭಾವಿಸ್ಬೇಕಾಗಿಲ್ಲ, ವಿರೋಧ ಅಂತನೂ ಭಾವಿಸ್ಬೇಕಾಗಿಲ್ಲ. ಸಪೋಸ್ ಈ ಥರದೊಂದು ಆಯೋಗ ಹೋದಾಗ ಎಲ್ಲೋ ಒಂದು ಕಡೆ ಇಟ್ಟಿದ್ದು, ಆಮೇಲೆ ಆಯೋಗ ಅಲ್ಲಿಂದ ಆಚೆ ಬಂದ ತಕ್ಷಣವೇ ತಿರುಗಿ ಇನ್ನೊಂದು ಕಡೆ ಮಾಡಿರಬಹುದು. ಇದು ಇದರ ಆಚೆಗೂ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ, ಒಂದೊಂದು ಕಾಮನ್ ಇದರಲ್ಲಿ ಕೇಳ್ಬಿಡ್ತೀನಿ ಸರ್ ನಾನು. ಈ ಥರ ಮನುಷ್ಯ ಪ್ರತಿ ಬಾರಿಯೂ ಬಿಸಿಲು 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 ಅಂತ ಏನು ಕೇಳ್ಕೊಳ್ಬೋದು ಸರ್? ಅವ್ರು ಒಂದು ವೇಳೆ ಬಿಸಿಲಲ್ಲಿ ಇರಿಸಿದ ಹೊರತಾಗಿಯೂ ನಂಗೆ ಒಂಚೂರು ಬಿಸಿಲಿಗೆ ಒಂಚೂರು ನಿಲ್ಲಿಸ್ರಪ್ಪ, ಬಿಸಿಲು ಬೀಳೋ ಕಡೆ ಒಂಚೂರು ವಾಕಿಂಗ್ ಮಾಡೋಕ್ಕೆ ಅವಕಾಶ ಕೊಡ್ರಪ್ಪ ಅಂತ ಹೇಳಿ ಏನು ಕೇಳ್ಕೊಳ್ಬೋದು ಅಂತ ಎಲ್ಲ ಇಟ್ಕೊಂಡು, ಇನ್ನೇನೋ ನನಗೆ ಹೊರಗಡೆಯಿಂದ ದೊಡ್ಡ ಊಟ ಬೇಕು, ನನಗೆ ಬಿರಿಯಾನಿ ಬೇಕು, ನನಗೆ ಅಂಥ ಐಷಾರಾಮಿ ಇದು ಕವಚಗಳು ಬೇಕು, ನನಗೆ ಅಂಥ ಡ್ರೆಸ್ ಬೇಕು, ಏನೂ ಮನವಿಲಿಲ್ಲ ಸರ್ ಇಲ್ಲಿ. ನಾನು ಇಲ್ಲಿ ಒಂದೇ ವಿಷಯ ಕೇಳ್ತಿರೋದು, ಬಿಸಿಲು ಬಿಸಿಲು ಬಿಸಿಲು, ಒಂದು ಹಾಸಿಗೆ ಒಂದು ದಿಂಬು. ಪದೇ ಪದೇ ಈ ಥರ ಒಂದು ಕೋರ್ಟ್ಗೆ ಅರ್ಜಿ ಹಾಕೊಂಡು ಮನುಷ್ಯ ಬರ್ತಿದ್ದಾನೆ ಅಂದರೆ ತೀರಾ ಮನುಷ್ಯ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ನಾವು ಭಾವಿಸ್ಬೇಕಂತ ನಾನು ಬೇಸಿಕ್ ಕ್ವಶನ್ ಸರ್ ಇದು.
ಇಲ್ಲ ಇಲ್ಲ, ಸುಳ್ಳು ಹೇಳೋದು ಅಂತಲ್ಲ, ಆ ಕಮಿಟಿ ಏನ್ ಹೋಗಿತ್ತು ಅದು ಸರ್ಪ್ರೈಸ್ ಆಗಿ ಹೋಗಿದ್ದು, ತಮ್ಗೆ ಅದು ಗೊತ್ತಿರ್ಲಿ.
ಹಾಂ
ಅವ್ರು ಯಾರು ತಿಳಿಸಿ ಹೋಗಿಲ್ಲ, ಯಾರು ತಿಳಿಸಿ ಹೋಗಿಲ್ಲ.
ಸರ್, ಕೋರ್ಟ್ ಆರ್ಡರ್ ಬಂದಾಗ ಎಲ್ರಿಗೂ ಅಲರ್ಟ್ ಆಗಿರ್ತಾರಲ್ವ ಸರ್ ಆ ಟೈಮಲ್ಲಿ?
ಇಲ್ಲ ಇಲ್ಲ, ಆರ್ಡ್ರ್ ಸಸ್ಪೆನ್ಸ್ ಎಲ್ಲ ಯಾರಿಗೂ ಗೊತ್ತಿಲ್ಲ, ಅದು ನಮ್ಗೆ ಗೊತ್ತಿಲ್ಲ.
ಹಾಂ
ಸರ್ಪ್ರೈಸ್ ಆಗಿ ಹೋಗಿರೋದವ್ರು ಅಡ್ವೊಕೇಟ್ಸ್ ಟೀಮು ಪ್ಲಸ್ ಜಡ್ಜು ಇವ್ರು ಹೋಗಿರೋದಲ್ಲಿ ಸರ್ಪ್ರೈಸ್ ಆಗಿ ಹೋಗಿ ವೆರಿಫೈ ಮಾಡಿರೋದು, ಅದು ಹಾಗೆ ಅಲ್ಲಿ ಕೊಟ್ಟಿರೋದು.
ಹ್ಞೂ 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 ಹ್ಞೂ
ಈ ತರದ ವಿಚಾರಗಳಲ್ಲಿ ಯಾರು ಹೇಳ್ಬಿಟ್ಟು ಹೋಗೋದಿಲ್ಲ, ಯಾಕಂದ್ರೆ ಕೋರ್ಟ್ ನಾಳೆ ನಂಬೋದಿಲ್ಲ ಯಾರುವೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಕೋರ್ಟು ಅದನ್ನ ಸರ್ಪ್ರೈಸ್ ಆಗಿ ಚೆಕ್ ಮಾಡಕ್ಕೆ ಹೇಳಿ ಮಾಡಿಸಿದೆ.
ಹ್ಞೂ ಓಕೆ.
ಎರಡನೇದು, ಇದು ಒಂದು ಮೆಥಡ್ ಆಫ್ ಆಪರೇಷನ್ ಇರ್ಬೋದು, ನಾವು ಮೋಡಸ್ ಆಪರೆಂಡಿ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಮುಂದೆ ಆತನಿಗೆ ಬೇಲ್ ಮ್ಯಾಟರ್ಗೆ ಏನಾದ್ರೂ ಇದನ್ನ ಬಳಸ್ಕೊಳಕ್ಕೆ ಪ್ರಯತ್ನ ಇರ್ಬೋದಾ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ.
ಓಕೆ.
ಸರಿಯಾಗಿ ಅಲ್ಲಿ ಇದಾಗ್ತಿಲ್ಲ ಅಂತ.
ಹ್ಞೂ
ಸೊ ಇವರು ಹಿಂದೇನು ಅದೇ ಮಾಡಿದ್ದಾರೆ, ಈಗಲೂ ಅದೇ ಮಾಡೋ ಪ್ರಯತ್ನಕ್ಕೆ ಒಂದ್ ದಾರಿ ಮಾಡೋ ಪ್ರಯತ್ನನೂ ಇರ್ಬೋದು.
Lokeshwar sir, sir Lokeshwar sir, supreme ಕೋರ್ಟ್ನ ಆರ್ಡರ್ ತೀವ್ರತೆ ನಾವು ಗಮನಿಸ್ಬಿಟ್ರೆ ಬೇಲ್ ಅನ್ನೋ ವಿಚಾರ ಈಗಲ್ಲ, ಇನ್ನು 3 ತಿಂಗಳು 4 ತಿಂಗಳು ಬಿಟ್ಟರು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೂ ಆಗಬಾರ್ದು. ಆ ಮಟ್ಟಕ್ಕಿದೆ ಸರ್ ಸುಪ್ರೀಂ ಕೋರ್ಟ್ನ ಆರ್ಡ್ರು. ಅದನ್ನು ಚೆಕ್ ಮಾಡ್ಕೊಂಬಿಟ್ರೆ ನಾವು.
ಇಲ್ಲ, ಎಲ್ಲ ಗೊತ್ತಲ್ಲ, ನನ್ಗೂ ಗೊತ್ತಲ್ಲ.
ಹಾಂ ಹಾಂ
ನೋಡಿ, ಸೂಕ್ಷ್ಮ ಯಾವುದೇ ನ್ಯಾಯಾಲಯಗಳಾಗ್ಲಿ ಏನಾಗ್ಬಿಡುತ್ತೆ, ಒಬ್ಬ ಮನುಷ್ಯನ ಬದುಕು ಜೊತೆ ಚೆಲ್ಲಾಟ ಆಡಕ್ ಇಷ್ಟಪಡೋದಿಲ್ಲ.
ಹ್ಞೂ ಹ್ಞೂ
ಒಂದ್ ತಮಗ್ ಗೊತ್ತಿರ್ಲಿ, ಅವನ ಬದುಕಿನ ಕ್ವಶನ್ ತೀವ್ರತೆ ಜಾಸ್ತಿ ಅಂತ ಆದಾಗ ಅದಕ್ಕೆ ಏನೋ ರಿಲೀಫ್ ಕೊಡೋ ಯೋಚನೆಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಆ ಯೋಚನೆಗಳು ಬರ್ಲಿ ಅಂತ ಇದು ಒಂದು ಮೆಥಡ್ ಇದೆಯೋ ಏನೋ ನನ್ನ ಒಂದು ಅನುಮಾನ ಅಷ್ಟೇ, ನಾನೇನ್ ಬೇರೆ ಹೇಳ್ತಿಲ್ಲ.
ಓಕೆ.
ಯಾಕೆಂದ್ರೆ ಅಲ್ಲಿ ಸುಮಾರು 7 ಅಥವಾ 8 ಸಾವಿರ
ಹ್ಞೂ ಹ್ಞೂ
ಆರೋಪಿತರಿದ್ದಾರೆ.
ಹ್ಞೂ
ನಾಟು ಬರೇ ದರ್ಶನ್ ಒಬ್ರೇ ಇಲ್ಲ ಅಲ್ಲಿ, ಮತ್ತು VVIP ಕ್ಯಾಟಗರಿಯವರು ಇದ್ದಾರೆ.
ಹ್ಞೂ ಹ್ಞೂ
ಯಾರಿಗೂ ಈ ಸಮಸ್ಯೆ ಇಲ್ವಲ್ಲ, ಇವ್ರೊಬ್ಬರಿಗೆ ಯಾಕೆ ಬರ್ತಾ ಇದೆ ಅನ್ನೋದು ಎಲ್ಲರ ಪ್ರಶ್ನೆ ಇದೆ.
ಹ್ಞೂ
ಯಾರಿಗೂ ಯಾಕಿಲ್ಲ, ಇವ್ರೊಬ್ಬರಿಗೆ ಯಾಕಿದೆ?
ರಾಜಾತಿಥ್ಯದಲ್ಲಿ ಸಸ್ಪೆಂಡ್ ಮಾಡಿಸ್ಬಿಟ್ರಲ್ಲ ಅಧಿಕಾರಿಗಳನ್ನ, ಆ ಕೋಪ ಆ ಸಿಟ್ಟು.
ಅವರಲ್ಲಿ ಸಜಾ ಆಗಿರೋರು, ಸಜಾನು ಆಗಿದೆ ಕೆಲವ್ರಿಗೆ, ಸಜಾ ಆಗಿರೋ ಆರೋಪಿಗಳು ಇದ್ದಾರೆ.
ಅಲ್ಲ ಸರ್, ರಾಜಾತಿಥ್ಯ ಮಾಡಿಸ್ಕೊಂಡ್ಬಿಟ್ರು ಅಂತೇಳಿ ಆ ಕೋಪಕ್ಕೆ ಅಧಿಕಾರಿಗಳು ಸಸ್ಪೆಂಡ್ ಆಗ್ಬಿಟ್ರು ರಾಜಾತಿಥ್ಯದ ಕಾರಣದಿಂದಾಗಿ.
ಇನ್ನು ಟ್ರಯಲ್ ಅಲ್ಲಿರೋ 5-6 ಸಾವಿರ.
ಆ ಕೋಪಕ್ಕೆ ಹಿಂಗೆ ಯಾಕೆ ಮಾಡ್ತಿರಬಾರ್ದು ಅಂತ ಜಿದ್ದು.
ಇಲ್ಲ, ಅದು ಪ್ರಶ್ನೆ ಬರೋದಿಲ್ಲ ನೋಡಿ. ನಮ್ಮಲ್ಲಿ ಸಿಸ್ಟಮ್ ಅಲ್ಲಿ ಓದೋನ್ ಓದ, ಇದ್ದವನ್ ಅವ್ನ್ ಸೇಫ್ಟಿಗೆ ಏನ್ ಬೇಕು ಅಷ್ಟ್ ನೋಡ್ಕೊಂತಾನೆ.
ಹ್ಮ್ ಹ್ಮ್
ಅವನ್ಗೆ ಯಾರಿಗೋ ಆಗಿರೋದಕ್ಕೆ ನಾನ್ ಯಾಕೆ ಜಿತ್ತು ಸಾಯ್ಸಕ್ ಹೋಗಿ ನಾನು ಮನೆಗೆ ಹೋಗ್ಬೇಕು ಅಂತ ಯಾರು ಅದನ್ನ ಯೋಚನೆ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಅಭಿಪ್ರಾಯದಲ್ಲಿ ಆ ರಿಸ್ಕ್ ನ ತಗೊಳೋದಿಲ್ಲ.
ಹ್ಮ್
ಅದು ಖಂಡಿತ ಒಂದು ಸತ್ಯಕ್ಕೆ ದೂರವಾದ ವಿಚಾರ ಅಂತ ತಮ್ ಗಮನ ಕೊಡ್ತಿದ್ದೀನಿ.
ಹ್ಮ್
ಯಾರೋ ಏನಕ್ಕೋ ತೊಂದರೆ ಪಡ್ಬಿಟ್ಟು ಅವ್ನ ಆಚೆಗೆ ಹೋದ್ರೆ ನೆಕ್ಸ್ಟ್ ಇರೋ ಅವ್ನ್ ಯಾಕೆ ಬಂದು ತಲೆ ಕೆಡ್ಸ್ಕೊಂತಾನೆ?
ಹ್ಮ್ ಹ್ಮ್
ಅವ್ನ್ ಏನಿದೆ ಕಾನೂನು ಅಷ್ಟಕ್ಕೆ ಸೀಮಿತ ಆಗ್ತಾನೆ.
ಹ್ಮ್
ಅದು ಯಾಕೆಂದ್ರೆ ಅವನು ನಾಳೆ ತೊಂದರೆ ನಾನು ಸಿಗಾಕಣದ್ ಬೇಡ ಅಂತ ಇದು ಪ್ರಶ್ನೆ ಆಗಿರ್ಬೋದು ವಿನಃ ಹಳೆ ಅವನಿಗೆ ತೊಂದರೆ ಆಯ್ತು ಇವನಿಂದ ಅಂತ ಹೇಳಿ ಇವನು ಅದನ್ನ ಸಾಧ್ಸಕ್ಕೆ ಅಂತ ಇವನೇನೋ ಮಾಡಕ್ ಹೋಗ್ತಾ ಇದ್ದಾನೆ ಅನ್ನೋದ್ರಲ್ಲಿ ಅರ್ಥ ಇಲ್ಲ.
ಹ್ಮ್ ಹ್ಮ್ Fine fine.
ನಿಮ್ಗೆ ಬಾಡಿ ಓವರ್ ಕ್ಯಾಮ್ರಾಗಳು ಇದಾವೆ, ನಿಮ್ಗೆ ಅದು ಹೇಳ್ತಾ ಇದ್ದೀನಿ.
ಹ್ಮ್
ಪ್ರತಿಯೊಂದು ರೆಕಾರ್ಡ್ ಆಗುತ್ತೆ ಅಲ್ಲಿ.
ಹ್ಮ್
ಇವ್ರಿಗೆ ಏನ್ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ, ಮತ್ತೆ ಯಾರು ಹೋಗಿದ್ರು ಬಂದಿದ್ರು ಎಲ್ಲ ಆನ್ the record ಇದೆ.
ಹ್ಮ್
ಅಲ್ಲಿ ಏನ್ ಪ್ರಶ್ನೆನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಟೋಟಲಿ ಟ್ರಾನ್ಸ್ಪರೆಂಟ್ ಮ್ಯಾಟರ್ ಇದೆ ಅಲ್ಲಿ.
ಓಕೆ.
ಯಾರೇನು ಹೇಳಕ್ಕೂ ಆಗ್ತಾ ಇಲ್ಲ, ಕೋರ್ಟ್ಗೆ ಯಾಕೆ ಹೇಳಕ್ ಆಗ್ತಿಲ್ಲ ಹೇಳಿ?
ಹ್ಮ್
ಎಲ್ಲದು ಆನ್ ರೆಕಾರ್ಡು, ಜಡ್ಜ್ ಹೋಗಿ ರಿಪೋರ್ಟ್ ಕೊಟ್ಟಿದ್ದಾರೆ, ಎಲ್ಲ ಸರಿಯಾಗಿದೆ ಅಂತ.
ಓಕೆ. ಹ್ಮ್ ಹ್ಮ್
ಆದ್ರೂ ಇವರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಇದ್ ಬೇರೆ ಏನೋ ಕಾರಣ ಇದೆ ಅಂತ ನಾನು ಅದಕ್ಕೆ ಹೇಳಿದ್ದೆ ಅವಾಗ್ಲೇ.
ಫೈನ್ ಫೈನ್.